ಕರಿಯಲಿ ಏ ಏ ಲಿಂಗ ಯಾವದನ್ನಲೇ ಸಾದು ಯಾರಿಗನ್ನಲೇ
ಹಿಂಗ್ಯಾಕೋ ಓ ನೀ
ಸೋದು ಯಾರಿಗನ್ನಲೇ ಸಾಧು ಚೋದು ಎಡ್ಡರ ಒಳಗ ಹಿಜಿಡೆ ಯಾರಿಗನ್ನಲೇ.
ನಡಿಯದ
ಆ
ಅವಂಗ ಒಟ್ಟ ದಿಲ್ಲ ಬಿಡಬೇಡಿ ಅಂದ. ಬಾಳ ಬಾಳ ಹೇಳತ್ತೇನ ತಮ್ಮ,
ಬ್ಯಾಡೋ ತಮ್ಮ.
ನಡೆಸಿರದಾಗದ.
ಹೌದು.
ಬಾಳ ಬಾಳ.
ಹೌದಾ ಹೌದಾ?
ಯಪ್ಪ ಬಸಣ್ಣ, ಒಮ್ಮೆ ನಮಗತ್ಲೆ ಡಪ್ಪರೇ ಬಾರಿಸೋದು ಕಲಿಯೋ ನನ್ನ ತಂಗಳ ತುಕುಡಿ.
ಹಾ ಹೇಳವ. ಏ ಬೇಕ್ರಲ್ಲ
ಏನು ಎಲ್ಲವನು ಗುಡದಾಗ ಚೌಡ್ಕಿ ಬಾರಿಸಿದಂಗ ಟಂಕ ಟಂಕನಕ ಟಂಕ ಟಂಕನಕ ಹಚ್ಚಿದಿ.
ನಡ್ಸ್ಯಾರಿ ಮೂರು ಮಂದಿ, ಮೂರು ಮಂದಿ ನಡ್ಸ್ಯಾರ್ಲೆ.
ಆ
ಕಲ್ಯಾಣಿ ಶಿವಗಾಡ ಪೇಟ ಸುತ್ತವ್ರು
ಏನ್ ಮಾಡ್ಲತ್ತೀರಿ ಕೆಲಸ?
ಏ ಸರಿ,
ಹೆಂಗ್ರಿ?
ಹೇಳುದ ಪುರಾಣ ತಿನ್ನೋದು ಬದ್ನಿಕಾಯಿ ಆಗ್ಲಕತ್ತದ್ರಿ.
ಹೌದು ಹೌದ್ರಿ.
ಏನಂತೇಳಿ
ಏನಂದೇವ?
ನನಗ ಪಗಾರದ ಕಮ್ಮಿ ಅದಾಳ್ರಿ ಕಿ,
ಹ
ಮತ್ತಿಕಿ ಎಟ್ಟಾದ್ರೂ ನನ್ನ ಎಡಕ ಕೂತಾಳ್ರಿ, ನಾ ಬಲಕ್ಕದನ್ರಿ.
ಹೌದ್ರಿ. ಹ
ಇಲ್ಲಿ ಒಟ್ಟು ಎಡ ಬಲ ಅಂದ್ರ ಕೌಂದ್ಯಾನ ಸುದ್ದಿ ಹೇಳತ್ತೇನ.
ಹೌದು ಹೌದವ.
ಯಾಕ ಮತ್ತೊಂದಿಲ್ಲ ನಾ ಒಳಗ ಅಡಿಗೆ.
ಯಾಕೋ ಬಸ್ಸು?
ಇದು ಕೌದಿ ಕಂಪನಿ ಅದ್ರಿ, ಕೌದಿ ಕಂಪನಿ ಅದು, ಕೌದಿ ಕಂಪನಿ.
ಹಾ ಎಡಕ ಕೂತದಿ, ನೀ ದೊಡ್ಡಕ್ಕಿದ್ರ ಬಲಕ ಕುಂಡ್ರಬೇಕಾಗಿತ್ತು.
ಹಾ ಹಾ
ನೀ ಎಡಕ ಕೂತದಿ ಅಂದ್ರ ಎಡ ಅಂದ್ರ ಸುಮಾರ ತಿಳ್ತಾನವ ಕೂಚಿಡ್ದತಿ ಓ ತಮ್ಮ ನಿನಗ.
ಹಾ ಹಾ ಹೌದು
ಆ ಏನು ಲಿಂಗ ದೊಡ್ಡದತ್ ಹೇಳಿದಿಲೆ, ಆ ಲಿಂಗ ಕುಂಡ್ರಬೇಕಾದ್ರ ಮೊದಲು ಎಡಗೈನ ಮುಂದೆ ಬೇಕು, ಎಡಗೈದಾಗ ಕುಂಡ್ರತೈತಿ ಅದ.
ಹೌದು, ಲಿಂಗ. ಹೌದು, ಲಿಂಗ ಕೊಡಿರ್ಬೇಕಾದ್ರೆ ಎಡಗೈ.
ಇಲ್ಲಿ ಲಿಂಗ ಪೂಜೆ ಮಾಡ್ಕೊಳ್ಳೋ ಭಕ್ತರು ಇರ್ಬೇಕ್ರಿ ಜಗತ್ತಿನೊಳಗ.
ಹೌದು,
ಏ ಬಹಳ ಮಂದಿ ಅದಾರ್ರಿ.
ಲಿಂಗ ಪೂಜೆ ಮಾಡ್ಬೇಕಾದ್ರೆ ಏನು ಬಲಗೈಯಾಗಿ ಇಟ್ಕೋತಾರನ್ರಿ ಅದನ್ನ?
ಇಲ್ಲ, ಎಡಗೈ ಬೇಕ್ರಲ್ಲ.
ಮೊದಲು ಎಡಗೈ, ಅದ್ರೊಳಗ ಲಿಂಗ.
ಹೌದಾ?
ಹಿಂದಾಗಡೆ ಗೊತ್ತ ನೋಡ್ರಿ ಅದು ಬದರಿ ಬಸಣ್ಣ ಬಲಗೈ.
ಹಾ
ಅದಕ್ಕೊಬ್ಬ ಮಹಾತ್ಮ ಏನಂದನವ, ಹೆಂಗತನ ಗೊತ್ತ ಲಿಂಗಕ್ಕ?
ಹಾ ಹಾ
ನಿನಗ ಏನಂತ ನಾನು ಕರೆಯಲೇ,
ಕರಿಯಲಿ
ಹೌದಪ್ಪ.
ಅಂಗ ಯಾವದನ್ನಲೇ ಲಿಂಗ ಯಾವದನ್ನಲೇ,
ಹೌದು.
ಅಂಗ ಯಾವದನ್ನಲೇ ಲಿಂಗ ಯಾವದನ್ನಲೇ, ಭಜನಿ ಯಾವದನ್ನಲೇ ಸಜನಿ ಯಾವದನ್ನಲೇ, ಭಜನಿ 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 ಭಜನ ಎಡ್ಡರ ಒಳಗ ಅದೊಂದು ಬಿಡ್ತೀನಿ
ಹೌದು. ಹಾ. ಹಾ. ಬ್ಯಾಡ, ಅಲ್ಲಿ ಬೇಡ.
ನಿನಗ ಏನಂತ ನಾನು ಕರೆಯಲಿ? ಏ ಏ ಲಿಂಗ ಯಾವದನ್ನಲೇ
ಹಿಂಗ್ಯಾಕೋ
ಹೌದ.
ಸಾಧು ಯಾರಿಗನ್ನಲೇ,
ಹಾ.
ನೀ
ಸೋದು ಯಾರಿಗನ್ನಲೇ, ಸಾಧು ಸೋದು ಎಡ್ಡರ ಒಳಗ ಹಿಜಿಡೆ ಯಾರಿಗನ್ನಲೇ.
ನಡಿಯದ
ಆ
ಅವಂಗ ಒಟ್ಟ ದಿಲ್ಲ ಬಿಡಬೇಡಿ ಅಂದ.
ಬ್ಯಾಡ ತಮ್ಮ.
ಬಾಳ ಬಾಳ ಹೇಳತ್ಯಾನ ತಮ್ಮ, ಬಾಳ ಬಾಳ ಹೇಳತ್ಯಾರು.
ನಡೆಸಿರಿದಾಗದ ಹೇಳಕತ್ತಾರ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೇನಿ, ಬಾಳ ದೊಡ್ಡವ ಪರಮಾತ್ಮ ಗೊಂಬಿ ಮಾಡಿ ಇಟ್ಟೆ ಅಂತ ಹೇಳತ್ಯಾರು.
ಒಟ್ಟ ಹೆಣ್ಣಿಲ್ಲ. ಹೌದು, ದೊಡ್ಡವ ಹಾವ್ ಮಾಡ್ಯಾರತ್ರಿ. ಹ್ಞೂ ಒಬ್ಬನೇ ಮಾಡ್ಯಾರತ್ರಿ.
ನಡಿಲಿ ತಮ್ಮ ಸಣ್ಣ.
ಹೋಗ್ಲಿ ಸಣ್ಣಗೆ, ಅವ್ರಿ ಸಣ್ಣಗೆ.
ಬಾಡಿ ಹಿಡದ ಪದ ನಿನಗ ಯಾವ ಕೊಟ್ಟಾನ,
ಉಪದೇಶ
ನಿನಗ ಯಾವ ಕೊಟ್ಟಾನ ಉಪ
ಉಪದೇಶ ಆ ಆ
ಏ ಕೇಳಿದವ್ರ ನಿನ್ನ ದಾಸರಕ್ಕಿಂತ ಪಾಸ ಮದರಿ ಬಸು ದಾಸರ
ದಾಸರಕ್ಕಿಂತ ಬಾಸ ಆಗ ಆಗ
ಆಡೋದು ಅಲ್ಲಪ್ಪ ನಿನ್ನ ಆಡೋದ ಬಿಟ್ಟ ಹಮಾಲಿ
ಕೆಲಸ ಮಾಡುವುದಲೇಸ
ಆಡೋದ ಬಿಟ್ಟ ಕೋಲಿ ಮಾಡೋದು.
ಲೇಸ ಆ ಆ
ಏ ಹಾಸಿಗೆ ಕಾಣಲದೆ ಸಿಕ್ಕಲ್ಲಿ ಎಟ್ಟ ನಡೆಸಿದ ನಾಣ ಮುಂದ ಎಟ್ಟ ನಡೆಸಿದ ಮದರಿ ಹುಣ ಎಟ್ಟ ನಡೆಸಿದ.
ಕಾಲೆ ಬೇಡವ ದಾಸ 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 ಆಗ ಆಗ
ಏ ಹಾಸಿಗೆ ಕಾಣಲದೆ ಸಿಕ್ಕಲ್ಲಿ ಎಟ್ಟ ನಡೆಸಿದ ನನ್ನ ಮುಂದ ಎಟ್ಟ ನಡೆಸಿದೆ.
ಬೇಡವ ದಾಸ ದಾಸ ಆಗ ಆಗ
ಹಂದಿಗೆ ಹೇಸ್ಕಿ ಕೆರಿಯ ಊರಾಗಿದ ಕ್ಯಾಂಗಾಗಿಟ್ಟ ಊರಾಗಿದ
ಸೊಗಸ
ಏ ಮೂಗಿನ ವಾಸನೆ ಹುಡುಗೇನ
ಏ ಮಲ್ಲೆ ಹೂವಿನ ವಾಸ,
ಘಮ ಘಮ
ಮಲ್ಲೆ ಹೂವಿನ ವಾಸ,
ಇಂಪಾದ
ಮಲ್ಲೆ ಹೂವಿನ ವಾಸ
ಏ ಮೂಗಿನ ವಾಸನೆ ಹುಡುಗೇನ ಬಲ್ಲದ
ಮಲ್ಲೆ ಹೂವಿನ ವಾಸ ಘಮ ಘಮ ಮಲ್ಲೆ ಹೂವಿನ ವಾಸ ಮಲ್ಲೆ ಹೂವಿನ
ವಾಸ.
ಆಗ ಆಗ
ಸೀತಾಂಬೈರಿ ಗುರುವಿನ ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ.
ಕರಸ ಕರಸ
ಏ ಕವಿಯ ಅಪ್ಪನ ಹಿಂಗ ಹೇಳತಾರ,
ಅಡೆ ನುಡಿಯ ಪ್ರಾಸ
ಪದಕ ಒಮ್ಮೆ ಅಡಿಯ ನುಡಿಯ, ನುಡಿಗೆ ಒಮ್ಮೆ ಅಡಿಯ ನುಡಿಯ.
ಪ್ರಾಸ ಪ್ರಾಸ
ಏ ಕವಿಯ ಅಪ್ಪನ ಹಿಂಗ
ಅಡೆ ನುಡಿಯ ಪ್ರಾಸ ನುಡಿಗೊಮ್ಮೆ ಅಡೆ ನುಡಿಯ ಪ್ರಾಸ ಗಿಯಗ ಗಿಯಗ ಗಿಯ.
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನಂತ ಹೇಳ್ತಾರ್ರಿ?
ಸಾವಕಾಶ.
ಬಡ್ಡಿ ಹಿಡಿದ ಪದ ಹಾಡು ದಾಸ,
ಹೌದ್ರಿ.
ದಾಸ್
ನಿನಗ ಯಾವ ಕೊಟ್ಟಾನು ಉಪದೇಶ,
ಉಪದೇಶ
ಹಾ,
ಕೇಳಿದವ್ರು ನಿನ್ನ ಹಾಡಿಗೆ ಅಂತಾರ ದಾಸರಕ್ಕಿಂತ ಪಾಸ.
ನೋಡು, ದಾಸರಿಗಿಂತ ಅಂದಾರ
ಮನಿ ಮನಿಗೊಟ್ಟು ಬರ್ತಾರಲ್ರಿ ಅವ್ರು, ಅವ್ರಕ್ಕಿಂತನು ಇನ್ನ ಅವ್ರ ರಾಗದಾಗ್ರೆ ಹಾಡ್ತಾರ,
ಇವ ಭಾಸ ಹೇ ರಾಗದಾಗ
ಹೌದ,
ಅದ್ರಕ್ಕಿನ್ನು ಪಾಸತ್ ಹೇಳ್ತಾನ ಕವಿ.
ಹೌದೌದು.
ಮದ್ರಿ ಅವ.
ತಮ್ಮ ಇನ್ನೊಂದು ಮಾತ್ರಿ, ಹಾಡೋದು ಅಲ್ಲಪ್ಪ ನಿನ್ನ ಕೆಲಸ, ಹಾಡೋದ ಬಿಟ್ಟ ಹಮಾಲಿ ಮಾಡೋದ ಲೇಸ.
ಮತ್ತೇನ್ರಿ ಕೆಲಸ? ಹೌದು,
ಹಾಸಿಗೆ ಕಾಣಲದ ಅಡಿವ್ಯಾಗ ಬೀಳಾವ ಎಟ್ಟ ನಡೆಸಿದ ದ್ಯಾಸ.
ದ್ಯಾಸ
ನಡಿಸ್ಯಾನ ಇಲ್ಲಿ ಆಟ.
ಒಂದ್ ಮಾತು ಹೇಳ್ರಿ ಅವ್ರು,
ಏನ?
ಏನಂತ್ರಿ?
ಈ ಜೀವಾತ್ಮ ಇದ್ರನ
ಹಾ,
ಹಾ ಹಾ ಇಲ್ಲಿಗೆ ಬಂದ ನೋಡ್ರಿ ಈಗ.
ಶರೀರ ಐತೆ ಅನ್ನುವಂತಾದ ಕಂಡು ಹಿಡಿತೀವ.
ಹೌದು.
ಹೌದು,
ಒಳಗ ಜೀವಾತ್ಮ ಇರ್ಲಿಕ್ಕಂದ್ರೆ ನಿನ್ನ ಶರೀರ ಯಾವ್ದ ಎಲ್ಲಿ ಬಂದು ಏನ ಮಾಡೈತಿ ನಿಂದ ಕುಬಿ ಇದ್ರ ಹೇಳತ್ ಹೇಳ್ತಾರ ಅವ್ರು.
ಹಾ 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 ಹೇಳ್ತಾನಲ್ರಿ, ಜೀವಾತ್ಮ ದೊಡ್ಡ ಮಾಡ್ಯಾನ್ರಿ.
ಜೀವಾತ್ಮನ ಬೆಳೆಸಿ ಹೇಳತ್ಯಾರ.
ಹೌದು.
ಜೀವಾತ್ಮ ಒಳಗಿದ್ರನ ಕೈಯ ಕಾಲು ಅಳಗ್ಯಾಡ್ತಾವ, ಮಾತಾಡ್ಲಾಕ ಬರ್ತೈತಿ, ನೋಡ್ಲಾಕ ಬರ್ತೈತಿ, ತಿರುಗಲಾಕ ಬರ್ತೈತಿ, ಹಾಡ್ಲಾಕ ಬರ್ತೈತಿ.
ಹಾ ಹಾ ಹೌದು, ಬರ್ತೈತಿ ಬರ್ತೈತಿ.
ಒಳಗ ಜೀವಾತ್ಮನ ಇರದಿದ್ರ ಎಲ್ಲಿ ಹಾಡಕಿದಿ, ಏನ ಕುಣಿಯಕಿದಿ, ಏನ ಬಾರ್ಸಕಿದಿ ಅಂತ ಕೇಳತ್ಯಾರ ತಮ್ಮ.
ಹಾ ಹೇಳ್ತಾನ್ರಿ. ಹೌದು ಹೌದು.
ಅವ್ರ ಲೆಕ್ಕಲೆ ಏನೋ ಒಟ್ಟು ಜೀವಾತ್ಮ ದೊಡ್ಡ.
ಹೌದು, ಬಾಳ ದೊಡ್ಡವ.
ನಿಮ್ಮ ಜೀವಾತ್ಮ ಇಲ್ಲದನ ಬರೇ ಶರೀರದಿಂದ ಶರೀರ ಕೂನ ಹಿಡ್ದವ್ ತಮ್ಮ.
ಹ ಹೌದೌದೌದು. ಹೆಂಗ್ರಿ
ಬಹಳ ದೂರ ಬೇಡ್ರಿ.
ಹೇಳ್ರಿ.
ಯಾರ ಮನಿ ಒಳಗ್ರೆ ಅನಾಹುತ ಆಗಿ ಒಬ್ಬರು ತೀರ್ಕೊಂಡಿದ್ರಂದ್ರ ಹಿರಿಯರು ಒಂದ್ ದಗದ ಮಾಡ್ತಾರ.
ಅಂದ್ರೆ ಏನಂತವ?
ಅಂದ್ರ ಜೀವ ಇಲ್ಲದ ಮೂಡಿರೋ ಸುದ್ದಿ ಹೇಳತ್ತೀನಿ ನಿನಗ.
ಹೇಳ್ರಿ ಹೇಳ್ರಿ.
ಹಿರಿಯರು ಏನ್ ಮಾಡ್ತಾರೋ, ಸತ್ತ ಬಳಕ ಆ ಮನುಷ್ಯನ ಎಲ್ಲಿ ಕುಣಿಸಿರ್ತಾರಲ್ಲ ಅವನ ತಗೊಂಡ ಹೋದ ಬಳಕ ಆಕಳ ಸಗಣಿ ತಗೊಂಡ ಅವನ ಎಷ್ಟು ಜಾಗ ಕುಣಿಸಿರ್ತೈತಿ ನೋಡು, ಅಟ್ಟೆಲ್ಲ ಸಾರಿಸ್ತಾರ.
ಏನ್ ಮಾಡ್ತಾರವ? ಹೌದು ಹೌದು. ಹೋದ ಬಳಕ ಅಟ್ಟು ಸಾರುಣಿಗೆ. ಹೌದು, ಸಾರಿಸ್ತಾರೆ.
ಸಾರಿಸಿ ಜ್ವಾಳದ ಹಿಟ್ಟ ಸುರ್ತಾರ ಅದ್ರ ಮ್ಯಾಲ.
ಹೌದು ಹೌದು.
ಜ್ವಾಳದ ಹಿಟ್ಟ ಸುರುತ್ತಾರು, ಸುರಿವಿ ಒಂದು ದೀಪ ಹಚ್ಚಿಡ್ತಾರ.
ಎಡ್ಕ ಹೌದು, ಎಡ್ಕ ಬಳಕ ದೀಪ ಹಚ್ಚಿರ್ತಾರ್ರಿ.
ದೀಪ ಹಚ್ಚಿ ಅದ್ರ ಮ್ಯಾಲ ಒಂದು ಸಿಂಧಿ ಅಡಿಗೆ ಡಬ್ ಹಾಕ್ತಾರ.
ಮುಂದ ಹೌದು, ಡೊಳ್ಳಾಡಿಗತ್ತಾರ.
ಹೌದು ಹೌದು.
ಡೇನ ಬುಟ್ಟಿ ಒಂದು ಡಬ್ ಹಾಕ್ತಾರು.
ಡಬ್ ಹಾಕ್ತಾರ.
ಆ ಮುಂಜಾನೆ ಎದ್ದ ಬುಟ್ಟಿ ತೆರೆದು ನೋಡುಗುಡದ ಆ ಏನು ಹಿಟ್ಟ ಸುರಿವಿರ್ತಾರಲ್ಲ ಅದ್ರ ಮ್ಯಾಲ ಸಿಕ್ಕ ಮೂಡಿರ್ತಾವ.
ಏನಾಗ್ತದವ? ಹೌದು. ಎಂತಿಂತವ್ ಸಿಕ್ಕವ
ತಮ್ಮ ಹಕ್ಕಿ ಪಕ್ಷಿ ಸಿಕ್ಕ ಮೂಡಿದ್ದು ಅಂದ್ರ ಇವ ಹಕ್ಕಿ ಪಕ್ಷಿ ಒಳಗ್ ಹೋಗ್ಯಾನತ್ತಾರ.
ಅಂದ್ರ? ಹೌದು, ಹೇಳ್ತಾರವ.
ನಾಯಿ ನರಿ ಸಿಕ್ಕ ಮೂಡಿದ್ದು ಅಂದ್ರೆ ಇವ ಪ್ರಾಣಿ ಒಳಗ್ ಹೊಕ್ಕಾನತ್ತಾರ.
ನಾಯಿ ಹೊಟ್ಯಾಗ ಹೇಳ್ತಾರೆ.
ಪಾದ ಚಿಹ್ನೆ ಮೂಡಿತ್ತಂದ್ರ ಇವ ಮಾನವನ ಜನ್ಮ ತಾಳ್ತಾನ ಅಂತ ಹೇಳ್ತಾರ.
ಮಾನವನ ಹೊಟ್ಟೆ ಹೇಳ್ತಾರೆ.
ಅಲ್ಲೇ ನಿನ್ನ ಜೀವ ಐತೇನ ಅದ್ರೊಳಗ?
ಇಲ್ಲ ಇಲ್ಲ.
ಆ ಸಿಕ್ಕ ಮೂಡೈತೆ, ಸಿಕ್ಕಾದಾಗ ಏನ್ರ ನಿನ್ನ ಜೀವಾತ್ಮ ಐತೇನ?
ಕಂಡದನು ಬ್ಯಾಡವ ದಗದ.
ಇಲ್ಲ. ಜೀವಾತ್ಮ ಇಲ್ಲದನ ಬರೇ ರೂಪ ನೋಡೆ ಹೇಳ್ಯಾರ ಕಿವ ಇಂಥದ್ರೊಳಗ ಹೋಗ್ಯಾನ ಅಂತ ಹೇಳಿ.
ಹೌದು, ರೂಪ. ಹೌದು.
ಮಾಲೇನ ಜೀವಾತ್ಮ ಐತೇನ?
ಇಲ್ಲವ, ಇಲ್ಲ, ಅಲ್ಲಿ ಇಲ್ಲ ಇಲ್ಲ.
ಯಾಕ್ರಿ ಬಸಣ್ಣ?
ಹಿಂಗ್ಯಾಕೋ ಏ?
ಬಸ್ ಬಸಣ್ಣ ಮದರಿ
ಹುಚ್ಚ ಹಿಡ್ದೈತೆ ಅವಂಗ.
ಹಾ ಹಾ ತುಸಣ್ಣ.
ಅಲ್ಲ, ಬಸಣ್ಣ ಮದರಿ ಮಸಬಿನಾಳ ವಿದ್ಯಾನ ಕೈಯಾಗ ಸಿಕ್ಕ ಮಾಸ್ಯಾಳ ಊರಾಗ ಒದ್ರಿ.
ಹಾ ಹಾ ಹೇ, ಹಂಗ್ಯಾರು ಮಾಡ್ಬಾರ್ದು, ಮೊದಲ ಹಚ್ಬೇಡ ನಾಳೆಗೆ.
ನಾ ಚಂತಾನ.
ಏನು ಹುಚ್ಚಬೇಲಿ, ನಾವೊಂದು ಕೇಳನ್ಲಿ ನೀವೊಂದು ಕೇಳ್ತಿ.
ಏನ್ ಕೇಳಿದ್ರಿ ಅವ್ರು? ನಾವು ಏನ್ ಕೇಳೋದು? ಹೌದು, ಏನ್ ಕೇಳಿದ್ರಿ ನೀವು?
ಏನಂತ ಹೇಳಿ? ಒಟ್ಟ ಜೀವ ಇಲ್ಲದನ್ನ ಏನ್ರೆ ಮಾಡಿ ತೋರ್ಸ್ನಿ ಅಂತ ಹೇಳಿದಿ.
ಹ ಹೇಳ್ತಾನಲ್ರಿ.
ನಿಮ್ಮ ತಮ್ಮ ಯಾರಿಗೆ?
ಹಾ ಹಾ ಯಾರೇ?
ಗುರು ದ್ರೋಣಾಚಾರ್ಯಗೆ.
ಹೌದು
ಸತ್ತ ನಾಯಿ ಸಾಲಿಲ್ಲ, ಸತ್ತ ನಾಯಿ ಒಳಗೆ ಹೋಗಿ ಕೂಡ ಆಡ್ಲಾಕ ಸತ್ತ ನಾಯಿ ಸಾಲಿಲ್ಲ.
ಹೌದೌದು, ಖರಿ ಅದ. ದ್ರೋಣಾಚಾರಿಗೆ
ಬೇಕಾದ್ರ ಮಹಾಭಾರತ ಓದಿ ನೋಡ.
ಓದು ಓದು ತಿಳಿತದ ನಿನಗ ಅಂತ ಹೇಳ್ತಿ.
ಒಟ್ಟ ಶರೀರ ಸುಮಾರು, ಶರೀರ ನನಗ್ ಬೇಕಾಗಿಲ್ಲ ಅನಾವ್ ನೀನು ಸತ್ತ ನಾಯಿ ಸಾಲಿಲ್ಲ, ಸತ್ತ ನಾಯಿ ನಿಮ್ಮ ಅಪ್ಪಗ
ಬೇಕಾಗಿಲ್ಲ. ಹೌದು. ಯಾಕ?
ಹೌದು ಹೌದು.
ಮತ್ತ ಬೇಕಾಗಿತ್ತಲ್ಲ, ಸತ್ತ ನಾಯಿ ಸಾಯಿ ಸೈ ಸಾಲಿಲ್ಲ.
ಹಾ ಹಾ ಖರಿ ಅದಾವ ಮಾತ.
ಬಸವಣ್ಣ ನಿನಗ ಗೊತ್ತಿಲ್ಲ, ಸತ್ತಿರುವಂತ ಹೆಣದ ಮ್ಯಾಲ ಕೈ ಆಡಿಸಿ ಅದನ್ನ ಎಬಿಸಿ ಲಗ್ನ ಆದವ್ರು ಅದಾರ.
ಕೇಳ್ರಿ ಕೇಳ್ರಿ. ಹೌದು, ಅದಾರಲ್ರಿ.
ನಿನ್ನ ಒಳಗ ಜೀವಾತ್ಮನ ಇದ್ದಿದ್ದಿಲ್ಲ ಅವಾಗ.
ಇಲ್ಲ.
ಯಾರ ಯಾವ ಭೀಮಗ ವಿಷ ಹಾಕಿ ಕೊಂದಿದ್ರು.
ಯಾರವ? ಹೌದು ಹೌದು.
ವಿಷ ಹಾಕಿ ಕೊಂದಾಗ ನದಿ ಒಳಗ ತೇಲ್ಕೋತ ಬರ್ತಿತ್ತು ಹೆಣ, ಶವ ಬರ್ತಿತ್ತು.
ಬಂದಾಗ ಹೌದು, ಶವ ಬರ್ತಿದ್ರಿ.
ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ನದಿ ದಂಡಿಗೆ ತಪ ಮಾಡ್ಲಕ್ ಕೂತಿಳು.
ಏನ್ ಮಾಡ್ಯಾಳ? ತಪ ಮಾಡ್ತಿದ್ಲು, ತಪ ಮಾಡ್ತಿದ್ಲು.
ಆಕಿ ಗುರುಗಳು ಹೇಳ್ರಿ ಆಕಿಗೆ, ನೋಡು ಒಂದು ಹೆಣ ಅದು ತೇಲ್ಕೋತ ತಾನಾಗೆ ನಿನ್ನ ಕಾಲಿಗೆ ಬಂದ ನಿನ್ನ ಕಡೆ ಬಂದ ನಿನ್ನ ಕಾಲಿಗೆ ಬಡಿಬೇಕಾದ.
ಏನಂತವ? ಹಾ ಹಾ ಹೌದು, ಬಡಿತದ ಬಡಿತದ.
ತಾನಾಗೆ ತೇಲ್ಕೋತ ನೀ ಇದ್ದ ಜಾಗನ್ಯಾಗ ನಿನ್ನ ಕಾಲಿಗೆ ಬಂದು ಬಡದ್ರ ಆ ಹೆಣದ ಮೇಲೆ ಕೈ ಆಡಿಸೋ ಹೆಣ ಹೇಳ್ತೈತಿ.
ಬಡದ್ರ ಹೇಳ್ತೈತಿ.
ಅವಾಗ ನೀ ಹೆಣದ ಸಂಗಟ ಲಗ್ನ ಆಗಂದ್ರ ಅವಾಗ ನಿಮ್ಮ ಭೀಮ ವಿಷ ಹಾಕಿ ಕೊಂದಿದ್ರು ಸತ್ತ ಹೆಣ ತೇಲಿ ಬರ್ತಿತ್ತು.
ಆಗಂದಾರ ಆಗಂದಾರ. ಹೌದು, ಹಾ ಹೌದು ಹೌದು, ಕರಿ ಅದವ.
ಒಳಗ ಜೀವಾತ್ಮ ಇದ್ದಿದ್ದಿಲ್ಲ, ಮತ್ತ ಒಳಗ ಜೀವ ಇದ್ದಿದ್ದಿಲ್ಲ, ಸತ್ತ ಹೆಣ ಉಬ್ಬಿ ಬರ್ತಿತ್ತು.
ಎಲ್ಲ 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 ಆನಂದಿ ಎಲ್ಲ.
ಹೆಣ ತೇಲ್ಕೋತ ಬರೇ ಪದ್ಮಾವತಿ ಅದ್ರ ತಲಿ ಮ್ಯಾಗ ಯಾವಾಗ ಕೈ ಆಡಿಸಿ ನೋಡ ಜಾಡ್ಸ್ಕೊಂಡೆದ್ದತ್ರಿ ಅದು ಮದರಿ ಭೀಮ.
ಹೌದು, ನೀರಾಗ ಆರಿಸಿದಾಗ ಹೌದು ಹೌದು ಹೌದು, ಕರಿ.
ಹೌದಲ್ಲ?
ಆ ಮದರಿ ಭೀಮ, ಇವ್ ಮದರಿ ಸ್ವಾಮ
ರಾಮ.
ಚಲೋ ಬಂದಾನ ಕಲ್ಲಯ್ಯ.
ಹಾ,
ಹೊಡಿಯತ್ತೇನ ಗೊಡ್ಡ ದೊಡ್ಡದೊಂದು ನ್ಯಾಮ.
ಹಂಗೇನು ಬ್ಯಾಡ್ರಿ,
ಹಂಗೇನು ಮಾಡ್ಲಕ್ ಹೋಗಬೇಡ ತಮ್ಮ.
ಸಮಾಧಾನದಿಂದ ಹೋಲಿ.
ಒಟ್ಟ ಸಣ್ಣ ನೀ ಹೆಂಗ ಅಂದೋದಿಲ್ಲ ಅದ ಲೆಕ್ಕಲೆ ಹೋಗ್ಲಿ ತಮ್ಮ.
ಹಾ, ಹೋಗ್ಲಿ ಸಣ್ಣಗೆ.
ಅದಕ್ಕೆ ಹೇಳ್ಯಾರ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಬಹಳ ದೊಡ್ಡವ.
ಏನಂತವ? ಹಾ ಹಾ, ಪರಮಾತ್ಮನೇ ಒಬ್ಬನೇ ಮಾಡ್ಯಾನಂತ.
ಏ ಪರಮಾತ್ಮ ಒಬ್ಬ ಮಾಡ್ಯಾನಂತ್ರಿ ಬಾ.
ಹೌದೌದು, ಯಾರೂ ಇಲ್ಲ ಅಲ್ಲಿ.
ಅಂದ್ರ ಗೊಂಬಿ ಅವನ ತಯಾರು ಮಾಡ್ಯಾನೋ, ಅವ ಒಬ್ಬನಿಂದ ಆಗೈತಿ ಅಂತ ಹೇಳತ್ಯಾರ.
ಹಾ, ಅವನೇ ತಯಾರು ಮಾಡ್ಯಾನಂತ್ರಿ. ಹೌದು, ಕೇಳಿ ಸಣ್ಣಗೆ.
ಈಗ ನಾ ಹೇಳ್ತೇನೆ ಕೇಳ್ತಮ್ಮ ಗೊಂಬಿದು. ಕೊತ್ತ ದೈವ ಎಲ್ಲ ಹೌದಾ ಹೌದಾ ಅನ್ನುವ ಜರ ಜಗ್ಗಿ ಹಿಡದ ಹಾಡ್ಕಿ ತಮ್ಮ ನಡಿಲಿ ಕೇಳಿ ನಡಿಲಿ ಇನ್ ಮ್ಯಾಗ.
ಏನ
ಏ ಪರಮಾತ್ಮ ಒಬ್ಬ ತಮ್ಮ ಗೊಂಬಿ ಹುಟ್ಟಸ್ಯಾನಂತ
ಹೌದು, ಹೇಳ್ತಾನ್ರಿ.
ಹಿಂಗ ಹೇಳ ಅಂತ ಯಾವ ಕಲಿಸಿ ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡೋ ನಿತ್ತ ಊರಾಗ.
ನಿನಗ
ಸ್ವತಃ ನಿನ್ನ ಪರಮಾತ್ಮ ಸೃಷ್ಟಿ ಮಾಡ್ಬೇಕಂತ
ಏನ್ ಮಾಡ್ತಾನವ?
ಏನ್ ಮಾಡ್ತಾನ?
ಯಂತ್ರ ಜಂತ್ರ ತಂತ್ರ ಮಂತ್ರ ಓದಿ ಕೊತ್ತ ಆವಾಗ ಎಷ್ಟೋ ಯಜ್ಞೆಯಾಗದೆ ಹೂಡ್ಯಾನಪ್ಪ ಕೈಲಾಸದೊಳಗ. ಕೇಳಿ ಒಂದು ಗೊಂಬಿ ಹುಟ್ಟಲಿಲ್ಲ ಅವನ ಕೈಯಾಗ, ಇವರ ಅವನ ಕೈಯಾಗ. ಏ ಸ್ವತಃ ಇವರ ಪರಮಾತ್ಮ ಓಡಿ ಬಂದ ಕೇಳಿ
ಎಲ್ಲಿ ಬಂದವ?
ತಾಯಿ ಭುವನೇಶ್ವರಿ ಎದುರಿಗೆ ಬಂದು ನಿಂತ ಯಾವ ಗೊಂಬೆ ಮಾಡಿ ಇಡಬೇಕತ್ತನ
ಕೈಲಾಸದ ಒಳಗ
ಗೊಂಬೆ ಮಾಡ್ಬೇಕತ್ತನ ಕರೆ ಗೊಂಬೆ ಒಟ್ಟ ಆಗ
ಹೆಂಗಾಗ್ತಾವು?
ಏನಾಯ್ತವ?
ನನಗ ನಿನ್ನ ಸಹಾಯ ಬೇಕ ಅಂದು ಭುವನೇಶ್ವರಿ. ಒಟ್ಟ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯಾಗ. ಕುರ್ಚದ ಕಾಕ ಯಾಕ ದನಗೆ ನಡೆಸಿ ನಾವ ಹಾಡಾಗ ಸೋಮನ ನಾವ ಹಾಡಾಗ. ಏ ಬೇಡಿದಟ್ಟ ರೊಕ್ಕ ಕೊಟ್ಟ ಕರೆಸಿ ನಮನ ನಿಂದ್ರಿಸಿ
ಹೌದಲ್ಲ?
ನೀವ ದನಗೆ ಮಾತ್ರ ಮಾಡಿದರ ಕೇಳುವೆ ಈ ಹಾಡಿನ ಮರ್ಮ ತಿಳಿಯುವುದಿಲ್ರಿ. ಭುವನೇಶ್ವರಿ ಕಡೆ ಬಂದ ಪರಮಾತ್ಮ ಕೇಳ, ತಾಯಿ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯಾಗ, ನೀನು ಮಣ್ಣ ಕೊಟ್ರ ಗೊಂಬೆ ತಯಾರ ಮಾಡ್ತೀನಾಯಿ. ಅಪ್ಪ ದೊಡ್ಡವಿದ್ರ ಒಬ್ನೇ ಮಾಡೋದೆತ್ತ ತಮ್ಮ ಎತ್ತ ಆವಾಗ. ಏನ ತಮ್ಮ ನೋಡು, ಪರಮಾತ್ಮ ಒಬ್ಬನೇ ಗೊಂಬೆ ಹುಟ್ಟಿಸ್ಯಾನು, ನಿಮ್ಮವನಲ್ಲಿ ಖಾನ ಕೋನ ಇಲ್ಲ.
ಏನಾಯ್ತ್ರಿ? ಹ ಹೌ ಹೌದಲ್ಲ?
ನಿನ್ನ ಪರಮಾತ್ಮ ಒಬ್ಬ ಹುಟ್ಟಿಸ್ಯಾನ ಗೊಂಬೆ.
ಇಲ್ಲ.
ಯಾರ ಕಡೆ ಬಂದಿದ್ದಿ ಸಲಾಮ್ ಹೊಡೆದು ಮಣ್ಣು ಬೇಡ್ಲಾಕ?
ಹೌದು, ತಾಯಿ ಕಡೆ.
ಆರೆ
ಹೋಲಿ ಹೋಲಿ ಹೋಲಿ, ಆ ಒಂದೊಂದು ಬೇರೆ ಅದು ಇರ್ಲಿ, ಅವು ಬೇಕೇ ರೀ.
ಇರ್ಲಿ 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 ಬೇಕ. ಅದ ಕಾಕನ ತಪ್ಪ ಅಲ್ಲ, ತಪ್ಪ ಅವಂದ ಅಲ್ಲ.
ಹೆಂಗ್ರಿ? ಯಾರ್ದ್ರಿ?
ಕೈಲಾಸದೊಳಗ ಶಿವ ಪಾರ್ವತಿ ಸ್ಮರಣೆ ಎಲ್ಲಿ ನಡೀತದಲ್ಲ ಅಲ್ಲಿ ಒಂದು ಗಳಿಗಿರಿ ಹಾಕೋಲ್ದಕ್ಕ ಹೋಗಿ ಸ್ವಲ್ಪ ಒಳಗ ಮಾತಾಡಿ ನಿಮ್ಮ ನಾಮಸ್ಮರಣೆ ಭಂಗ ಮಾಡ್ತಾನಂತೇಳಿ ಅಲ್ಲಿ ವಚನ ಕೊಟ್ಟತಿ ಅದ.
ನಡೀತದ ಹೋಗಿ ಭಂಗ. ಹೌದು ಹೌದು ಹೌದು, ಕೊಟ್ಟದ ಕೊಟ್ಟ ಸೈತಾನ.
ಈ ಕಾಕನ ಒಳಗ ಸೈತಾನ ಬಂದು
ಹಾ
ಭಾಳ ಹಿಂದಗಡೆ ಊದ್ ಹಾಕಿ ತುಂಬಿಸ್ಬೇಕಾದ್ರ ಭಾಳ ಬಿರಿ.
ಕದು
ಹೌದು ಹೌದ್ರಿ.
ಅದಕ್ಕ
ಹ
ಹೇಳ್ರಿ.
ಪರಮಾತ್ಮ ಯಂತ್ರ ಜಂತ್ರ ತಂತ್ರ ಮಂತ್ರ ಯಜ್ಞ ಯಾಗಾದಿ ಎಲ್ಲ ಹೂಡಿ ಕೂತ,
ಹೌದ್ರಿ.
ಆಗಲಿಲ್ಲ ಕೈಯಾಗ.
ಕರೆ ಐತ್ರಿ.
ಎಟ್ಟ ಎಲ್ಲ ತರ ಪ್ರಯತ್ನ ಮಾಡು ಆಗಲ್ದಕ್ಕಾಗಿ ಸ್ವತಃ ಪರಮಾತ್ಮನ ಓಡಿ ಬಂದನ ತಾಯಿ ಭುವನೇಶ್ವರಿ ಕಡೆ.
ಏನ್ ಮಾಡ್ತಾನು? ಏ ಬಳ್ಳಂಗ ಇವ.
ಭುವನೇಶ್ವರಿ ಕಡೆ ಓಡಿ ಬಂದು ಪರಮಾತ್ಮ ಓಡಿ ಬಂದ ಭುವನೇಶ್ವರಿ ಕಡೆ ಶಿರಬಾಗಿ ಕೇಳಿದಾಗ ಭುವನೇಶ್ವರಿ ಹೇಳ್ತಾಳ,
ಏನಂತ ಹೇಳ್ತಾಳ ತಾಯಿ?
ತ್ರಿಕಾಲ ಜ್ಞಾನಿ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕ ನೀನು, ನೀ ಸ್ವತಃ ನನ್ನ ಕಡೆ ಓಡಿ ಬಂದೀಪ.
ಬಂದಿದಿ ಬಂದಿದಿ ಏನಂತವ?
ಏನಂತ ಹೇಳಿ ಯಜ್ಞ ಯಾಗಾದಿಗಳ ಮಾಡು ನಿನ್ನ ಕೈಯಾಗ ಗೊಂಬೆ ಹುಟ್ಟುವಲ್ದತ್ತ ನನ್ನ ತನಕ ಬಂದಿ.
ಬಂದಿದಿ
ಮಣ್ಣು ಕೇಳಕ್ ಬಂದಿ ಅಂದ್ರ ಮಣ್ಣು ಕೊಡ್ತಾನೆ, ಆದ್ರ ನನಗೊಂದು ನೀ ವಚನ ಕೊಡಬೇಕು.
ಖರೆ. ಹೌದು, ಏನಂತ ವಚನ ಬೇಡ್ತಾಳ ತಾಯಿ?
ಇದು ಅಡಿವಿ ಸಮ ಐತಿ ಈಗ, ಇದನ್ನ ಕೆದರಿ ಕೊಟ್ಟನಿ ಅಂದ್ರ ಗಾರಿ ಬೀಳ್ತದ.
ಹೌದೇನೋ ಸಮ ಐತಿ. ಏನಾಗ್ತದ? ಹೌದು, ತೆಗ್ಗ ಬೀಳ್ತದ.
ಆ ಗಾರಿ ಯಾರು ಬರಿ ಮಾಡೋರು?
ಇವ ಸೂರ್ಯನ ಬರ್ತಾನ ಗಾಡಿ ಮುಚ್ಚಲಕ ಚೊಳ್ಳಂಗ ಚೊಟ್ಟಂಗ.
ಮೊದಲು ಇವನ್ನ ಇವ್ ಮುಚ್ಕೋ ಅಂತ ಹೇಳ, ಗಾರಿಯನ್ನು ಮುಚ್ತಾ ನೀವು.
ಹಾ ಕರಿ ಇವ ಮುಚ್ತಾನ್ರಿ.
ಇವ್ ತೆರ್ಕೊಂಡು ಕೂತಾಗ ನಾ ಹೋಗಿ ಸೀರೆ ಕೊಟ್ಟಾಗ ಮುಚ್ಕೊಂಡು ಹೊರಗೆ ಬಂದಾರ ಇವ್ರ.
ಅದೇ
ಹೌದು ಹೌದ್ರಲ್ಲೇ.
ಇವ್ ಏನ್ ಗಾರಿ ಮುಚ್ತಾ ನೀವು ತಮ್ಮ?
ಏನ್ ಮುಚ್ತಾನ್ರಿ ಇವ? ಹೇಳ್ರಿ,
ಅವಾಗ ಭುವನೇಶ್ವರಿ ಅಂತಾಳು, ಮಣ್ಣು ಒಯ್ ಕರೆ ನೀನು ವಚನ ಕೊಡು ನನಗ.
ಏನಂತ ತಾಯಿ? ಹೌದು, ಏನಂತವ?
ಏನಂತೇಳಿ, ಈಗ ನೀನಾಗೆ ಹೆಂಗ ಮಣ್ಣು ಒಯ್ಲಕ್ಕ ನನ್ನ ತನಕ ಬಂದಿಲ್ಲ, ಹಂಗ ನೀನಾಗೆ ಹೆಂಗ ಒಯ್ದಿಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದ ನನಗ ಕೊಡ್ತನ, ನಂಗ ನನಗ ವಚನ ಕೊಟ್ರ ಮಾತ್ರ ನಿನಗ ಮಣ್ಣು ಕೊಡ್ತನ, ಇರ್ಲಿಕ್ಕ ನಾ ಮಣ್ಣು ಕೊಡಕ್ಕೆ ಅಲ್ಲ.
ಬಂದಿದಿ ನಿನಗ ಮಣ್ಣ ಕೊಡ್ತೀನಿ, ಕೊಡಂಗಿಲ್ಲ. ಹೆಂಗ್ ಬಂದಿ ಹಂಗೆ ಹೋಗಂತ ತಾಯಿ.
ಹೆಂಗ ಬಂದಿ ಹಂಗ ನಡಿಯ.
ಹೋಗಿ ತಿರುಗಿ.
ಅವಾಗ ಅಂದಿವ್ರ ಪರಮಾತ್ಮ, ನಿಂದ ಆದಿಶಕ್ತಿ ಅವತಾರ ತಾಯಿ ಬಂದನಿ, ಮಣ್ಣು ಕೊಡು, ನಾನಾಗೆ ಹೆಂಗ ಓದನಿಲ್ಲ ಹಂಗ ನಾನಾಗೆ ನಿನ್ನ ಮಣ್ಣು ನಿನಗ ತಂದು ಕೊಡ್ತೇನೆ ಅಂತ ಹೇಳಿ ವಚನ ಕೊಟ್ಟ.
ಹೌದು ಹೌದು, ಹಾ ಹಾ ಹೌದು, ಕೊಡು. ಹೌದು, ಕೊಟ್ಟಾನ.
ಆಮ್ಯಾಲ ಮಣ್ಣು ಹೋದ.
ಹೌದು,
ಮನ್ ನಿಮ್ಮ ಅಪ್ಪ ಒಬ್ಬ ಕುತ್ಕೊಂಡು ಮಾಡಿದ್ದಂದ್ರ ಮಣ್ಣು ಯಾಕ ಇನ್ನತ ನಾನು ಗಣಮಗನ ಕುತ್ಕೊಂಡು ಕೊಡ್ಬೇಕಾಗೈತಿ.
ಹೇಳು. ಹೌದು,
ನೋಡಿ ಸದಾ ಕಲಿಯುಗದೊಳಗ ಎಲ್ಲೇ ಸತ್ತವ್ರ ಮನೆಗೆ ಯಾರೇ ಹೊಂಟಿದ್ರಂದ್ರ ಎಲ್ಲಿ ಹೊಂಟರಿ ಅಂತ ಕೇಳಿದಾಗ ಮಣ್ಣು ಕುಡ್ಲಾಕ್ ಹೊಂಟದೀವ್ರಿ ಅಂತ ಹೇಳ್ತಾರ ಅವ್ರ.
ಏನಾಗ್ತದವ? ಹೊಂಟ್ರ ಏನಂತಾರೆ? ಹೇಳ್ತಾರೆ ಹೇಳ್ತಾರೆ ಜ್ಞಾನಿಗಳು.
ಯಾಕ ಏನ್ ಇವನ ಕೈಯಾಗ ಮಣ್ಣು ಐತೇನ?
ಹಾ ಹೇಳ್ರಿ. ಇಲ್ಲ ಮಣ್ಣಲ್ಲದ.
ಇವ್ರ ಅಪ್ಪ ಹೋದಲ್ಲ ತಳದಾಗ ಮಣ್ಣ.
ಹೌದು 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 ಹೌದು, ಖರಿ ಅದು.
ಅದಕ್ಕ ತಮ್ಮ ಯಾರೇ ಸತ್ತರಂದ್ರ ಗಣಮಕ್ಳ ಕುತ್ಕೊಂಡ ಹೆಣಕ್ಕ ಹೆಗಲ ಕೊಟ್ಟಾಕಿ ಮಣ್ಣು ತಂದ ಆಕಿ ಕೊಡ್ಬೇಕಾಗೈತಿ.
ಹಾ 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 ಇವತ್ತು ಹೆಣ್ಣೆ ಶೈಲಿ, ಇವತ್ತು ಗಂಟೆ ಶೈಲಿ.
ಗಂಡ ಸಾಲಿ ಹೆಣ್ಣ ಸಾಲಿ ಗಣಮಗನ ಕೊಡ್ಬೇಕು ಹೆಣಕ್ ಹೆಗಲ.
ಹಾ ಕೊಡ್ಬೇಕಾಗ್ಯದ. ಖರಿ ಅದವ ಮಾತ.
ಯಾಕ ಕೊಡ್ಬೇಕು?
ಯಾಕವ?
ಡೊಗ್ಗ ಬೇಕಾಕಿ ಹೇಳ್ದಂಗ ವಚನ ಕೊಟ್ಟದಿ ಯಾರ ಅಪ್ಪಂದೇನ?
ಇಲ್ಲ ಇಲ್ಲ, ಡೋಗ್ಬೇಕಾಗ್ಯದ.
ಸಮ್ಮ ನಾಯಿ ಕುನ್ನಿಗತ್ಲೆ ಯಾವಂದ್ರ ಜಾವಂದ್ರ ಜಾವ್, ಹುಟ್ಟಂದ್ರ ಹುಟ್ಟು, ಬೇಟಂದ್ರ ಬೇಟ.
ಹಾ ಹಂಗ ತೆಗದ
ಹೌದು ಹೌದು.
ಆಕೆ ಹೇಳ್ದಂಗ ಕೇಳಬೇಕ.
ಕೇಳ್ಬೇಕು ಕೇಳ್ಬೇಕು.
ಅದಕ್ಕ ತಮ್ಮ, ನಿಮ್ಮ ಅಪ್ಪನ ಕೈಲೆ ಒಬ್ಬನ ಕೈಲೆ ಹುಟ್ಟಿಲ್ಲ ಅದು.
ಹೇಳ್ರಿ. ಆಗಿಲ್ಲ.
ನಿಮ್ಮ ಅಪ್ಪ ದೊಡ್ಡವಿದ್ರ ಮತ್ತೆ ಇಲ್ಯಾಕ ಬೆಕ್ಕಿ ಬೇಡ್ಲಾಕ ಬರ್ತಿದ್ದೀ?
ಯಾಕೆ ಮಂದಿ ಮಾಡ್ಬೇಕು?
ಒಬ್ಬನ ಕೂತು ಮಾಡ್ಬೇಕು, ಬರಂಗಿಲ್ಲ, ಕೆಲಸ ಇಲ್ಲ.
ಪವರ್ಫುಲ್ ಇದ್ರ ಆಗುದಿಲ್ಲ, ನೀಗುದಿಲ್ಲ.
ಇದನ್ನ ಕೇಳಬೇಡ್ರಿ, ಇವನು ಬರೇ ಏನ್ ಕೇಳ್ರಿ, ಆ ನಮಕಿ ಈಕಿ ಪಗಾರದಾಗ ಕಮ್ಮಿ ಅದಾಳ್ರಿ.
ಹಾ ಹಾ, ಪಗಾರದಾಗ ಕಮ್ಮ ಕಿಲಿ ಬಂದದ ನೋಡು.
ಪಗಾರದಾಗ ಇವಂಗ ಐವತ್ತಿ ಅವಂಗ ಐವತ್ತಿದ್ದಾಗ ನನಗೆ ಇಪ್ಪತ್ತೈದತ್ರಿ.
ಹಾ, ಭಾಳ ಕಮ್ಮಿ. ಹಾ, ನಿಮಗ ಇಪ್ಪತ್ತೈದು ಐತ್ರಿ.
ನನಗೆ ಇಪ್ಪ ಅವಂಗ ಇಪ್ಪತ್ತೈದು ಇದ್ದಾಗ ನನಗೆ ಸಾಡೆ ಬಾರ.
ಸಾಡೆ ಬಾರ.
ಅಂದ್ರೆ ಏನು, ನಾ ಹಾಪ ಪಗಾರದಾಕಿನ ಕೇಳ್ತಾರ.
ಹಾ ಹಾ, ಹೇಳ್ತಾನ್ರಿ,
ಹಾಪ ಪಗಾರದಾಕಿದನ್ನ ಹೇಳ್ತಿ.
ಹೇಳ್ತಾನೆ.
ಹೊರಗಿಂದ ಬ್ಯಾಡ್ರಿ ದೈವದವ್ರ, ಇಲ್ಲೇ ನಿಮಗೆ ಸತ್ಯ ಮಾತ ತಿಳಿಸ್ತೇನೆ. ಈಗ ಇವನಿಗೆ ನಾ ಪಗಾರದಾಗ ಕಮ್ಮಿ ಅದನ್ನ ಹೇಳಿ ನಮ್ಮ ಮದರಿ ಬಸಾನ್ ಹೇಳ್ಯಾನಿ.
ಹೇಳ್ರಿ ಹೇಳ್ರಿ. ಹೌದು, ಹೇಳ್ತಾನೆ.
ಇವತ್ತ ಮಾಸ್ಯಾಳ ಊರಾಗ ಆ ಸಿದ್ದರಾಮೇಶ್ವರ ಜಾತ್ರೆ ನಿಮಿತ್ತವಾಗಿ ಎರಡ ಮೇಳಗಣಿಲಿ ಕೂಡ್ಸ್ಯಾರ ತಂದ.
ಹೌದು ಹೌದು ಹೌದು, ಬರಿ ಮಾಡ್ಕೊಂಡಾರ.
ಆ ಹೆಚ್ಚು ಕಮ್ಮಿ ಒಂದ್ ಒಂಬತ್ತು ಹತ್ತು ತಿಂಗಳಾತ್ರ ನನಗೆ ಈ ಊರ್ ಕಾರ್ಯಕ್ರಮ ಕೊಟ್ಟ.
ಹೌದು, ಹೌದಲ್ರಿ.
ಎರಡ್ ಸಾವಿರದ ಇಪ್ಪತ್ತೈದರಾಗ ಕೊಟ್ಟಾರ ತಮ್ಮ.
ಹೌದು,
ಮತ್ತೆ ಎರಡ್ ಸಾವಿರದ ಇಪ್ಪತ್ತೇಳರಾಗಿನೂ ಎಷ್ಟೋ ಬುಕ್ ಆಗ್ಲಕತ್ತೆ ಹೊಳ್ಳಿ ಬಂದಿ.
ಹೌದು, ಬೇರೆ ನಾವು ಓದು ಬಿಡ್ರಿ.
ಆದ್ರ ತಮ್ಮ ನನಗ ಪಗಾರ್ನಿ ಕಮ್ಮಿ ಪಗಾರದಕ್ಕೆ ಅಂದಿ.
ಹೇಳ್ರಿ ಹೇಳ್ರಿ. ಅಂದಿ.
ಇಲ್ಲಿ ಹಾಡ್ಲಕ್ಕ ಬಂದನಿಪ, ಬೆಂಕಿ ಜಾಗ ಐತಿ, ಕೈ ಎತ್ತಿ ಹೇಳ್ತೀನಿ ನಿನಗ.
ಹೇಳ್ರಿ ಹೇಳ್ರಿ.
ನೀ ಎಷ್ಟು ಪಗಾರ ತಗೊಂಡಿದ್ದಿಲ್ಲ, ನಿನ್ನ ಜೋಡು ಪಗಾರ ತಗೊಂಡ ಬಂದನಿ ಹಾಡ್ಲಕ್ಕ.
ಹೌದು ಹೌದು ಹೌದು.
ಇಲ್ಲ ಮತ್ತ ಗಂಡ ಆಡ ಹೆಚ್ಚು ಪಗಾರ ತಗೋಲಿ, ನೀ ಹೆಣ್ಣು ಆಡಕ್ಕೆ ಕಮ್ಮಿ ಇದಿ, ಕಮ್ಮಿ ಪಗಾರ ತಗೋಲಿ ಅಂತ ಹೇಳಿ ಕಮಿಟಿ ಅವ್ರನ್ನ ಕರೆಸು.
ಹಾ, ಇಲ್ಲ ಇಲ್ಲ,
ಏ ನೀ ಕಮ್ಮಿ ಪಗಾರ ಕೊಟ್ಟದಿ ಅಂತ ಅವ್ರು ಹೇಳ್ರ ತಿಕ್ಕೊನಿ, ನಂದು ಇಟ್ಟು ಇದ್ರ ಪಗಾರ ಬಿ ನೀನ ಒಯ್ ಮನಿಗೆ.
ಹೇಳ್ರಿ. ಒಯ್ದು ಬಿಡು.
ಓಯ್ಪ ಬಾಳ
ಯಾಕ್ರಿ ಕಲ್ಯಾಣಣ್ಣ ಪಗಾರ ಏನ ಇವಂಗ ಕೊಟ್ಟಟ ಕೊಟ್ಟರ್ಯೋ ಏನ ಇವನಿಗೆ ಅರ್ಧ ಕಮ್ಮಿನ ಕೊಟ್ಟರ್ಯೋ?
ಹಾ ಹಾ, ಇನ್ನ ಪಗಾರ ಹೆಚ್ಚಿಗೆ ಅದ ನಮ್ಮದು.
ನಿನ್ನ ತಟಕ ತಟಕ ಬಿದ್ದಿತ್ತು
ಇವತ್ತು ನಮ್ಮ ತಳದಿಂದ ಇಲ್ಲಿಗೆ ಬರ್ಬೇಕಾದ್ರೆ ನಾವು ಒಟ್ಟೆ ರೊಕ್ಕ ಇಲ್ಲೇ ಬಂದೀವಿ ನಾವು.
ಅಮ್ಮ. ಹೇಳಿಸ್ತಕ ಕೇಳು, ನಿನಗೆ ಹೇಳಿಸ್ತಕ ಕೇಳು.
ನೀ ಏನ್ರಿ ಬರಂಗಿದನು? ಹೇಳ್ರಿ.
ನೀ ಎಟ್ಟದಿಲೆ ನಿನಗ ಪಗಾರ ಎಟ್ಟದ್ಲಿ ಅಟ್ಟ ಪಗಾರದಾಗ ಬಂದನೆ, ಬಾಳ ಸುತ್ತಾಕೋದು ಬೇಡ.
ಹೌದು. ಹಾ, ಬೇಡ.
ನೀ ಎಟ್ಟು ತೊಂಡಿ ಅಟ್ಟ ಪಗಾರಕ್ಕ ನಾನು ಇಲ್ಲಿ ಹಾಡ್ಲಕ್ಕ ಬಂದನೆ.
ಹೌದು.
ನಿನಗೇನ್ರ ಕಮ್ಮಿ ತಗೊಂಡ್ ಬಂದನೇನ?
ಇಲ್ಲ,
ಇಲ್ಲ,
ಮ ನೀ ಹೆಂಗ ಅರ್ಧ ಪಗಾರದಕ್ಕೆಂದಿ?
ಸುಳ್ಳು ಹೇಳ್ತಾನೆ ತಂಗಿ ಅವ.
ಬಾಯಿಲೆ ಬಡಾಯಿ ಮುಕ್ಕಳಿಲೆ ಲಡಾಯಿ ಮಾಡ್ಬೇಡ ಓ ಬಸಣ್ಣ,
ಹಂಗ ಆಗುದಿಲ್ಲ.
ತಿಳಿದಷ್ಟಟ್ಟ ಹೇಳು.
ಹಾ
ಹೌದು ಹೌದು,
ಈಕೆ ಹಾಪ ಪಗಾರದಕ್ಕಿರಿ. ಈ ಕೌಂದ್ಯಾನ ಸುದ್ದಿ ಬಿಡು, ಇದನ್ನ
ಹಾ ಹಾ ಹಾ,
ಬ್ಯಾಡ ಇದನ್ನ.
ಕೌಂದ್ಯಾಗ ಬಡದಾಡ ಬೇಡ.
ಹೌದು.
ಕೌಂದಿ ಚಲೋ ಅಲ್ಲಿ ಕೌಂದಿ ಎಟ್ಟಕ ನಿನಗೊಂದು ಒಟ್ಟ ಒಂದ ಒಂದು ಮಾತು ಹೇಳ್ತಾನೆ ಕೇಳು.
ಎಲ್ಲಿ ತರ ರೀ? ಹೇಳ್ರಿ
ಜಗತ್ತಿನೊಳಗ ಯಾರ ಮಕ್ಕಳ ಮಾಡ್ಬೇಕಂತ ಮಾಡ್ಲಕತ್ತಿಲ್ಲ, ಒಂದ ಮಾತು ತಿಳ್ಕೊ, ಬಾಳ ಹೇಳಂಗಿಲ್ಲ ನಿನಗ.
ಹೇಳ್ರಿ.
ಅವ್ರವ್ರ ಚಟಕ ಎದ್ದ ಅವ್ರವ್ರು ಬಡ್ದಾಡ್ಕೊಡ್ದ ನಿನ್ನಂತ ಘಟ ಹೊರಗೆ ಬರ್ಲಾತೇವಿ ಇಷ್ಟ.
ಹಾ, ಇಂಥವು ಬಿಡ, ಹಂತಿ ಬೀಳಿಗೆ ಅಂತವು.
ಆ
ಹಾ, ಹಂದಿ ಬೀಳಿಗೆ ಅಂತ ಹೊಡ ಬುದು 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 ಬಂದವಪ್ಪ.
ಅದಕ್ಕೆ ತಮ್ಮ ಅವ್ರವ್ರಿಗೆ ಬೇಕಾಗಿ ಅವ್ರವ್ರು ಮಾಡ್ಕೊಳಕತ್ಯಾರ.
ಹೊರ ಹುಟ್ಟಾವ ಏನೇ ಭೂಮಿ ತಲೆ ಮೇಲೆ.
ಹೌದು ಹೌದು.
ಇದು ಪಗಾರ ಪಿಗಾರ ಪಾನಿ ಬಿಡುದನ.
ಇಲ್ಲ.
ಅದಕ್ಕೆ ಈಗೇನು ಹೇಳಕತ್ತೇನ್ರಿ, ಎಲ್ಲ ನನ್ನಿಂದ ಆಗೇತಿ, ನಾನೇ ಬಹಳ ದೊಡ್ಡವ.
ಏನ್ ಹೇಳ್ತಾರ್ರಿ? ಹೌದು, ದೊಡ್ಡವ.
ಅದಕ್ಕೆ ಇನ್ನೊಂದ್ ಸುದ್ದಿ ಹೇಳ್ಯಾರಿ, ಒಳಗ ಹಣಮಪ್ಪನ ಸುದ್ದಿ ಹೇಳ್ದಿಲ್ಲ.
ಮತ್ರಿ? ಹಾ, ಕೇಳಾರ. ಏನ್ ಹೇಳ್ತಾರ್ರಿ?
ಹಣಮಪ್ಪ ಬಹಳ ದೊಡ್ಡವ ಅದಾನ, ಹೆಚ್ಚಿನವ ಅದಾನವ ಅಂತ ಹೇಳತ್ತೆ.
ಭಾಳ ದೊಡ್ಡವನ. ಹೌದು, ಹೇಳ್ಯಾರಲ್ರಿ.
ಹಣಮಪ್ಪ ಹೆಚ್ಚಿನವದತ್ತಿಯ ತಗೋ ನಿಮ್ಮ ಹಣಮಪ್ಪನ ಲಿಸ್ಟ್.
ಹೌದು, ನೆಕ್ಸ್ಟ್ ತಗೋ ಈಗ.